ಜೀವರಾಶಿಗಳಿಗೆ ಅಂಡಾಜ 21 ಲಕ್ಷ, ಪಿಂಡಾಜ 21 ಲಕ್ಷ, ಜಲಾಜ 21 ಲಕ್ಷ, ಉದ್ಬೀಜ 21 ಲಕ್ಷ, ಹೀಗೆ ಇರೋ 84 ಲಕ್ಷ ಜೀವರಾಶಿಗಳಿಗೆ ಅನ್ನ ನೀರನ್ನು ಹಾಕಿ ಸಾಕಿ ಸಲುವಿ ಜಾಕಿ ಜತನವನ್ನು ಮಾಡಿರ್ತಕ್ಕಂಥ ಯಾವ ಪಂಚಮುಖದ ಪರಮೇಶ್ವರನ ಹೃದಯ ಮಂದಿರದಲ್ಲಿ ಜ್ಞಾನಿಸಿಕೊಂಡು
ಹೌದಾ? ಹಿಂಗ ಹೌದು. ಹಾಕಿ ಯಾರಿಪ್ಪ ಅವರು? ಜ್ಞಾನಿಸಿಕೊಂಡು
ಸುರೇಶಣ್ಣ, ಈ ಪಂಚಮುಖದ ಪರಮೇಶ್ವರನಿಗೆ 5 ಮುಖಗಳಲ್ಲ.
ಅವು ಯಾವ್ರಿಪ್ಪ?
ಸದ್ವ ಚಾತ ವಾಮ ತೇವ ತತ್ಪುರುಷ ಈಶಾನ್ಯ ಅಘೋರ ಎಂಬ 5 ಮುಖಗಳು.
ಹೌದಾ?
ಇರುವ 5 ಮುಖಗಳಲ್ಲಿ ಸದ್ವಜಾತ ಎಂಬ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ ಯಾವ ಇದೇ ಮಹಾತ್ಮ ಮಂಡಲದ ಆಂಧ್ರ ಪ್ರದೇಶದ ನೆಲಗೊಂಡ ಜಿಲ್ಲೆಯ ಭುವನಗಿರಿ ತಾಲೂಕಿನ ಸುಕ್ಷೇತ್ರ ಕೊಲ್ಲಿಯಪಾಕಿ ಸೋಮೇಶ್ವರ ಲಿಂಗದಲ್ಲಿ ಸೂರ್ಯ ಉದಯಿಸುವ ಕಾಲಕ್ಕ ಶ್ರಾವಣ ಸೋಮವಾರ ಜನನವನ್ನು ತಾಳಿ ಬಂದಿರತಕ್ಕಂಥ
ಯಾರಿಪ್ಪ ಅವರು? ಹೌದಾ? ಆಹಾ, ಹೌದು. ಯಾರಿಪ್ಪ?
ಯಾವ ನನ್ನಪ್ಪ ಕರಿತಲಿ ಮಾನವರ ಉದ್ಧಾರಕ್ಕಾಗಿ ಬಂದಿರತಕ್ಕಂಥ ಜಗದ್ಗುರು ರೇವಣ ಸಿದ್ದೇಶ್ವರನು ಶಿವಸ್ಥಾನ ವಡ್ಡಿ ವಾಲಗದಲ್ಲಿ ಆಹ್ವಾನಿಸಿಕೊಂಡು
ಹಾ ಹಾ, ಆಹ್ವಾನಿಸಿಕೊಂಡು
ಈ ಒಂದು ರೇವಣ ಸಿದ್ದೇಶ್ವರ ಒಬ್ಬ ಆತ್ಮೀಯ ಶಿಷ್ಯ ಅದನಲ್ಲ ಸುರೇಶಣ್ಣ.
ಯಾರಿಪ್ಪ ಅವರು?
ಯಾವ ಚಂದನಗಿರಿ ಅರಸ,
ಹೌದು, ನಿಂದ್ರ.
ಯಾವ ಚಂದನಗಿರಿ ಅರಸ ಬರಮದೇವರ ಪುತ್ರ ಸೂರಮದೇವಿಯ ಸುತ ಯಾವ ಕಳಿಯ ನಾರಾಯಣ ಗೌಡನಿಗೆ ಅಳಿಯನಾಗಿ ಕನ್ಯೆ ಕಾಮರತಿಗೆ ಹಿರಿಯನಾಗಿ ಕಾಡೆ ರುದ್ದರ ಭೂಮಿ ಕೊಲಲಿಗೆ ನಂದಾನ ಬಲದೊಳಗ ಕೂಸಾಗಿ ಆಡಿ ಅಕ್ಕ ಮಾಯಕ್ಕನ ಕೈಯೊಳಗ ಸಿಕ್ಕು ಹಳ್ಳಿಲಿ ಹಾಲು ಕುಡಿದು ಬಳ್ಳಿಲೆ ಬೆಣ್ಣೆಯನ್ನು ತಿಂದು ಪ್ರಾಯಕ್ಕೆ ಬಂದಗಳ ದುಷ್ಟ ದೈತರನ್ನು ಮೆಟ್ಟಿ ನಡೆದಿರ್ತಕ್ಕಂಥ ಯಾವ ಭಾಗಿ ಬಂಕಾಸುರ ದೈತನನ್ನು ಹೊಡೆದ ಸೀಗಿ ಸಿಕ್ಕಾಸುರ ದೈತನನ್ನು ಹೊಡೆದ ಭಾಗಿ ಬಂಕಾಸುರ ದೈತನನ್ನು ಹೊಡೆದ ಸೀಗಿ ಸಿಕ್ಕಾಸುರ ದೈತನನ್ನು ಹೊಡೆದ ಗದಿನಿಂಬಿ ದೈತನನ್ನು ಹೊಡೆದ ಶಂಕರನಾಥ ದೈತನನ್ನು ಹೊಡೆದ ಜೋಗಿನಾಥ ದೈತನನ್ನು ಹೊಡೆದ ಕಿಂದ್ರಾಪುರ ಕೋಪೇಶ್ವರ ದೈತನನ್ನು ಹೊಡೆದ ಯಾವ ಬಾಗಲಕೋಟೆ ಜಿಲ್ಲೆ ಮುದೋಳ ತಾಲೂಕು ಮಲ್ಲ ಮಂಟನೂರು ಕಣಿವೆ ಮೇಲೆ
ಹೌದು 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 ಹೌದು. ಯಾರಿಪ್ಪ ಅವರು? ತಿಂದು ಯಾರಿಪ್ಪ? ಹೊಡೆದು ಹೊಡೆದು ಹಾ ಹಾ, ಹೊಡೆದು ಹಾ, ಹೌದು. ಏನಾಗ್ಯದ ಓಯಪ್ಪ?
ಯಾವ ಒಂದೇ ಕಿವಿಲಿ ಹಾಸಿ ಒಂದೇ ಕಿವಿಲಿ ಹೊಚ್ಚ ಮಲಗಿರ್ತಕ್ಕಂಥ ಯಾವ ಕೆಟ್ಟ ಕೊಣೆಸೂರ ದೈತನ ಎದಿಗೆ ಎಡಗೈ ಹೆಜ್ಜೆ ಬಲಗೈಯಿಂದ ರೂಮಚೂರಿಯನ್ನು ಹಿಡಿದು ಕೈಯ ಕೈಲಾಸಕ್ಕೆ ಕಳಿಸಿ ಪಾದವನ್ನು ಪಾತಾಳಕ್ಕೆ ಬಿಟ್ಟು ಯಾವ ಕೆಟ್ಟ ಕೋಣೇಶ್ವರ ದೈತನನ್ನು ಸಂಹಾರ ಮಾಡಿರ್ತಕ್ಕಂಥ ಶಿವಸಿದ್ಧ ಬೀರದೇವರ ಪವಿತ್ರ ಪದಕ್ಕಾದ್ರೂ ಕೋಟಿ ಕೋಟಿ ನಮನಗಳನ್ನು ಸಮರ್ಪಿಸಿಕೊಂಡು
ಯಾರು ಹೇಳುದು? ಹೌದು. ಯಾರಿಪ್ಪ? ಸಮರ್ಪಿಸಿಕೊಂಡು
ಸುರೇಶಣ್ಣ, ಈ ಬೀರ್ಲಿಂಗ ಒಬ್ಬನಿಗೆ ಆತ್ಮೀಯ ಶಿಷ್ಯ ಅದನಲ್ಲ.
ಯಾರಿ ಸರ್ ಅವರು?
ಯಾವ ಒಂದು ಭಾರಾಮತಿಯ ಅರಸ ತಂದೆ ತುಕ್ಕಪ್ಪ ರಾಯ ತಾಯಿ ಅಮೃತ ಬಾಯ ಪುಣ್ಯ ದಂಪತಿಗಳ ಉದರೊಳಗ ಜನಿಸಿ ಬಂದು
ಬರ್ಲಿ. ಜನಿಸಿ ಬಂದು
ಯಾವ ಕಾಡಿದ ಗುರುವಿಗೆ ಬೇಡಿದನ್ನು ತಂದು ಉಣಿಸಿ ಗುರುವಿಗಾಗಿ ಘೋರ ಅರಣ್ಯವನ್ನು ಸಂಚರಿಸಿ ಹುಲಿಗಿಣ್ಣವನ್ನು ತಂದು ಉಣಿಸಿ ಜತ್ತಿನಾರಾಯಣಪುರ ಎಂಬ ನಾಮವನ್ನು ಧರಿಸಿರ್ತಕ್ಕಂಥ ಹಿಂದೊಂದು ಜನ್ಮದಲ್ಲಿ ಗುರುವಿಗಾಗಿ ಪ್ರಾಣವನ್ನು ತ್ಯಾಗ ಮಾಡಿ ಮುಂದೆ ಸೊಲಾಪುರ ಜಿಲ್ಲೆ ಮಂಗಳವಾಡ ತಾಲೂಕು ಸುಕ್ಷೇತ್ರ ಹುಲಜಂತಿ ಗ್ರಾಮದೊಳಗ ಬಬ್ಬಲ ಹಳ್ಳದ ಹೆಬ್ಬುಲಿಯಾಗಿ ಮೆರೆದಿರ್ತಕ್ಕಂಥ ಯಾವ ಹಳ್ಳದ ಬಡಿಗೆ ಸಾವಿರ ಕಾವಲುಗಳನ್ನು ಮಾಡಿ ಇರ್ತಕ್ಕಂಥ ಗುರುನಾಥನ ಸೇವೆಯನ್ನು ಮಾಡಿ ಅಂಗೈಗೆ 500 ಲಿಂಗ, ಮುಂಗೈಗೆ 300 ಲಿಂಗ, ಮಂಡಿಗೆ 1000 ಲಿಂಗ ಏನಿಟ್ಟು ಪೂಜೆಗೈದಿರ್ತಕ್ಕಂಥ ಯಾವ ಕಪ್ಪಿಲ್ಲೆ ಕರಿ ಚೆಲುವ ಮುಪ್ಪಿಲ್ಲೆ ಹಿರಿಯ ಎನಿಸಿಕೊಂಡಿರ್ತಕ್ಕಂಥ ಯಾವ ಮೈಮಾಂತಕ ಮಾಳಿಂಗರ ಮುತ್ತಿನ ಪವಿತ್ರ ಪಾದಕ್ಕಾದ್ರ ಕೋಟಿ ಕೋಟಿ ನಮನಗಳನ್ನು ಸಮರ್ಪಿಸಿಕೊಂಡು ಈ ಮುತ್ತೆ ಮಾಳಿಂಗರಿಗೆ 4 ಮಂದಿ ಮಕ್ಕಳು ಸುರೇಶಣ್ಣ.
ಹಾ ಹಾ. ಯಾರಿಪ್ಪ? ಹೌದು. ಯಾರಿಪ್ಪ? ಹೌದು. ಹಿಂಗ ಯಾರಿಪ್ಪ? ಹಾ. ಅಣ್ಣ ಯಾರ್ಯಾರಿಪ್ಪ?
ರೆಬ್ರಾಯ, ಬೀರ್ ಮುತ್ತೆ, ಕಣ್ಣು ಮುತ್ತೆ, ಸೋಮಣ್ಣ ಮುತ್ತೆ.
ಹೌದು ಹೌದು.
ಇವ್ರಿಗೆ ಕೂಡ ಕರ್ಜೋಡಿಸಿ ನಮಸ್ಕಾರಗಳನ್ನು ಹೇಳಿ ಈ ಒಂದು ಮುತ್ತೆ ಮಾಳಿಂಗರಿಗೆ 4 ಮಂದಿ ಮಕ್ಕಳಿದ್ರು ಸಾಕಿದ ಮಗ ಎನಿಸಿಕೊಂಡಿರ್ತಕ್ಕಂಥ ಯಾವ ಇದೇ ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕು ಹೊನ್ನುಟಿಗೆ ಗ್ರಾಮದೊಳಗ ತಂದೆ ಯಂಕಣ್ಣ ಗೌಡ, ತಾಯಿಯ ಶಿವಲಿಂಗಮ್ಮ ಪುಣ್ಯ ದಂಪತಿಗಳ ಒಡಲೊಳಗ ಹುಟ್ಟಿ ಬಂದು ಯಾವ ಗಣಿಯಾರದ ಸಿಂದಗಿ ನಾಡಿನೊಳಗ ಸಿದ್ಧಟಿಕೆಯನ್ನು ಮಾಡಿ ಪವಾಡವನ್ನು ಮಾಡಿ ಯಾವ ಪವಾಡದ ಪುರುಷ ಅನಿಸಿಕೊಂಡಿರ್ತಕ್ಕಂಥ
ಹೇಳಿ. ಯಾರಿಪ್ಪ ಅವರು? ಅರೆ ಹುಟ್ಟಿ ಹುಟ್ಟಿ ಬಂದು ಹಾ. ಯಾರಿಪ್ಪ ನಮ್ಮಪ್ಪ?
ಏಕ ಜಡಿಗೆ ಪದ್ಮಣ್ಣನ ಸೊಕ್ಕನ್ನು ಅಡಗಿಸಿ ಕಂಬಳಿಯನ್ನು ಬಿಸಿ ಮಳೆ ಕರೆದಿರ್ತಕ್ಕಂಥ ಯಾವ ಅಂಗೈಯಲ್ಲಿ ಅಡಿಗೆಯನ್ನು ಮಾಡಿ ನೀರಿನ ಮೇಲೆಯನ್ನು ಬೆಣ್ಣೆಯನ್ನು ತೆಗೆದು ಬಾಣರು ಕರಿಸಿದ ಎಡೆ ಮಾಡಿ ಉಣಿಸಿರ್ತಕ್ಕಂಥ ಯಾವ ಸಿಂದಗಿ ವನದ ವಿಜಯಪುರ ಜಿಲ್ಲೆಯ ತಿಕೋಟ ತಾಲೂಕಿನ ಒಂದು ಬೆಜ್ಜರ್ಗಿ ಗ್ರಾಮದ ಕಣಗಿಲ ಮಠದ ಕರ್ತೃ ಎನಿಸಿಕೊಂಡಿರ್ತಕ್ಕಂಥ ಜಗ್ಗಿನಗುಳ್ಳಪ್ಪನ ಪವಿತ್ರ ಪದಕ್ಕಾದ್ರ ಕೋಟಿ ಕೋಟಿ ನಮನಗಳನ್ನು ಸಮರ್ಪಿಸಿಕೊಂಡು
ಹೌದು ಹೌದು. ತಗದು ಯಾರಿಪ್ಪ? ಹಾ ಹಾ. ಹೌದು. ಯಾರಿ? ಸಮರ್ಪಿಸಿಕೊಂಡು
ಈ ಒಂದು ಮೇಳದಲ್ಲಿರ್ತಕ್ಕಂಥ 10 ಹುಡುಗರ ಅಜ್ಞಾನ ಎಂಬ ಕತ್ತಲೆಯನ್ನು ಹೊಡೆದೋಡಿಸಿ ಒಂದು ಸುಜ್ಞಾನ ಮಾರ್ಗಕ್ಕೆ ತಂದು ಹಚ್ಚಿರ್ತಕ್ಕಂಥ ಯಾವ ಒಂದು ಇದೇ ಸುವರ್ಣ ಕರ್ನಾಟಕದ ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನ ಒಂದು ಹಿಪ್ಪರ್ಗ ಯಶನ ಗ್ರಾಮದಲ್ಲಿ ಒಂದು ಪುಣ್ಯ ಗ್ರಾಮಪ್ಪ ಅಂದ್ರ ಯಾರು ಶರಣರು, ಸಂತರು, ಮಾಂತರು, ಶಿವಯೋಗಿಗಳು ಹುಟ್ಟಿ ಬೆಳೆದು ತಿರುಗಾಡಿರ್ತಕ್ಕಂಥ ಜಾಗ.
ಹೊಡೆದ ಓಡಿಸಿ ಯಾರಿಪ್ಪ? ಹಾ ಹಾ. ಹೌದು. ಎಂತ ಗ್ರಾಮ? ಹೌದು ಹೌದು.
ಇಂಥ ಜಾಗದೊಳಗೆ ಇವತ್ತು ಇದೊಂದು ಕಾರ್ಯಕ್ರಮಕ್ಕೆ ಕಾರಣೀಕರ್ತ ಎನಿಸಿಕೊಂಡಿರ್ತಕ್ಕಂಥ
ಯಾರಿಪ್ಪ?
ಯಾವ ಒಂದು ಈ ಇರ್ತಕ್ಕಂಥ ಗುರುನಾಥನ ಸೇವೆಯನ್ನು ಮಾಡುವಲ್ಲಿ ಇವತ್ತೊಂದು ಜಟ್ಟಪ್ಪ ಮುತ್ತನ ಪೋಳಿ ಒಳಗೆ ಕುಡಿಯಪ್ಪ ಅಂತ ಕೇಳಿದ್ರ, ಈ ಜಟ್ಟಪ್ಪ ಮುತ್ತೆ ಎಂತವಪ್ಪ ಅಂತ ಕೇಳಿದ್ರ ಯಾವ ಉಂಡ ಊಟ ಹೇಳೋರು, ಕಂಡ ಕನಸು ಹೇಳೋರು, ಪಾತಾಳಿಗಿಂದ ಬೇರೆ ಹೇಳೋರು, ಕೈಲಾಸದಂತ ಕತಿ ಹೇಳೋರು, ದುಷ್ಟರನ್ನು ಸಂಹರಿಸಿ ಶಿಷ್ಟರನ್ನು ಪರಿಪಾಲನೆ ಮಾಡಿರ್ತಕ್ಕಂಥ ಯಾವ ಜಟ್ಟಪ್ಪ ಮುತ್ತನ ಪವಿತ್ರ ಪಾದಕ್ಕಾದ್ರ ಕೋಟಿ ಕೋಟಿ ನಮನಗಳನ್ನು ಸಮರ್ಪಿಸಿಕೊಂಡು
ಹೌದು. ಎಂತವ್ರಿಪ್ಪ? ಹೌದು ಹೌದು. ಯಾರಿಪ್ಪ? ಸಮರ್ಪಿಸಿಕೊಂಡು
ನನ್ನಲ್ಲಿರ್ತಕ್ಕಂಥ ಅಜ್ಞಾನ ಎಂಬ ಕತ್ತಲೆಯನ್ನು ಹೊಡೆದೋಡಿಸಿ ಒಂದು ಸುಜ್ಞಾನ ಮಾರ್ಗಕ್ಕೆ ತಂದು ಹಚ್ಚಿರ್ತಕ್ಕಂಥ ಯಾವ ಒಂದು ಶಿಲೆಯನ್ನು ಕಲೆ ಮಾಡಿರ್ತಕ್ಕಂಥ ಯಾವ ಇದೇ ಒಂದು ಜೇವರ್ಗಿ ತಾಲೂಕಿನಲ್ಲಿ ಬರ್ತಿರ್ತಕ್ಕಂಥ ಒಂದು ಹಿಪ್ಪರ್ಗ ಯಶನ ಗ್ರಾಮದಲ್ಲಿ ವಾಸಗೈದಿರ್ತಕ್ಕಂಥ ಜಟ್ಟಪ್ಪ ಕೊಂಡರಿಯವರ ಸುಪುತ್ರರಾಗಿರ್ತಕ್ಕಂಥ ಸುರೇಶ್ ಮಾಸ್ತರ್ ಪವಿತ್ರ ಪಾದಕ್ಕಾದ್ರ ಕೋಟಿ ಕೋಟಿ ನಮನಗಳನ್ನು ಸಮರ್ಪಿಸಿಕೊಂಡು ಈ ಸುರೇಶ್ ಅಣ್ಣಗೊಬ್ಬ ಪರಮ ಶಿಷ್ಯ, ಪರಮ ಗುರು ಅದನಲ್ಲ ಸುರೇಶ್ ಅಣ್ಣ.
ಹೌದು ಹೌದು. ಯಾರಿಪ್ಪ? ಹೌದು. ಯಾರಿ? ಹೌದು ಹೌದು ಹೌದು. ಸಮರ್ಪಿಸಿಕೊಂಡು ಯಾರಿಪ್ಪ?
ಯಾವ ಒಂದು ವಿಜಯಪುರ ಜಿಲ್ಲೆ ದೇವರಿಪುರ್ಗಿ ತಾಲೂಕಿನ ಒಂದು ಪಡಗಾನೂರ ಗ್ರಾಮದಲ್ಲಿ ವಾಸಗೈದಿರ್ತಕ್ಕಂಥ ಯಾವ ಒಂದು ಲಗಮಾದೇವಿಯ ಭಾವುಳ್ಳ ಭಕ್ತ, ಮಹಾರಾಷ್ಟ್ರ ಕರ್ನಾಟಕದನ ಹಾಡಿಕೆ ಮಾಡಿದ್ರು ಸೋಲಿಲ್ಲದ ಸರ್ದಾರ ಎನಿಸಿಕೊಂಡ್ರು.
ಹೌದು ಯಾರು? ಹೌದು. ಅನಿಸಿಕೊಂಡು
ಯಾವ ಒಂದು 380 ಮೇಳದ ಸರ್ದಾರ ಎನಿಸಿಕೊಂಡಿರ್ತಕ್ಕಂಥ ಜಗತ್ತಿನೊಳಗೆ ಜೈಬಿರಿ ಹೊಡೆದಿರ್ತಕ್ಕಂಥ ಯಾವ ಒಂದು ನಾಗೂರು ಲಕ್ಷ್ಮಣ ಮಾಸ್ತರ್ ನೆಚ್ಚಿನ ಶಿಶಿಮಗ ಎನಿಸಿಕೊಂಡಿರ್ತಕ್ಕಂಥ ಗುರುನಾಥ್ ಮಾಸ್ತರ್ ಪವಿತ್ರ ಪಾದಕ್ಕಾದ ಕೋಟಿ ಕೋಟಿ ನಮನಗಳನ್ನು ಸಮರ್ಪಿಸಿಕೊಂಡು
ಯಾರು? ಯಾರಿಪ್ಪ ಅವರು? ಸಮರ್ಪಿಸಿಕೊಂಡು
ಈ ಒಂದು ಹಿಪ್ಪರ್ಗೇಶನ ಗ್ರಾಮದ ಆರಾಧ್ಯ ದೈವ ಎನಿಸಿಕೊಂಡಿರ್ತಕ್ಕಂಥ ಶ್ರೀ ಗೌರಿಶಂಕರ ಪವಿತ್ರ ಪಾದಕ್ಕಾದ್ರ ಕೋಟಿ ಕೋಟಿ ನಮನಗಳನ್ನು ಸಮರ್ಪಿಸಿಕೊಂಡು ಆದಿಶಕ್ತಿ ಬಾನಿ ಅವತಾರವನ್ನು ಧರಿಸಿ ಧರಣಿ ಮ್ಯಾಲ ಧರ್ಮ ಉಳಿಸೋ ಬೇರುಪಡಿಸಿ.
ಯಾರಿ? ಹೌದಾ? ಹಣೆ ಬಿರ್ಸಲ.
ಆದಿಶಕ್ತಿ ಬಾನಿ ಅವತಾರವನ್ನು ಧರಿಸಿ ಧರಣಿ ಮ್ಯಾಲ ಧರ್ಮ ಉಳಿಸೋ ಬೇರುಪಡಿಸಿ ಭೂಮಿ ಮ್ಯಾಲ ಬಂದು ಭವಾನಿಯಾಗಿ ಹೋಗವ ತಾಯಿ ಜಗದಾಂಬೆ ಜಗನ್ಮಾತೆ ಆದಿಶಕ್ತಿ ಅವತಾರವನ್ನು ಎತ್ತಿ ಒಂದು ಧರ್ಮ ರಕ್ಷಣೆಗಾಗಿ ಧರೆಗಿಳಿದು ಬಂದಿರತಕ್ಕಂಥ ಒಂದು ಹಿಪ್ಪರ್ಗೇಶನ ಗ್ರಾಮದಲ್ಲಿ ವಾಸಗೈದಿರ್ತಕ್ಕಂಥ ಅಧಿದೇವತೆ ಆಗಿರ್ತಕ್ಕಂಥ ಗ್ರಾಮ ದೇವತೆ ಪವಿತ್ರ ಪಾದಕ್ಕಾದ್ರ ಕೋಟಿ ಕೋಟಿ ನಮನಗಳನ್ನು ಸಮರ್ಪಿಸಿಕೊಂಡು
ಹೌದು. ಹೌದು. ಹೌದು ಹೌದು. ಹಾ ಹಾ. ಹೌದು. ಸಮರ್ಪಿಸಿಕೊಂಡು
ಸುರೇಶಣ್ಣ ಒಂದು ಈ ಜೇಡರ ದಾಶಿಮಯ ಆಗಿರ್ತಕ್ಕಂಥವ್ರು ಒಂದು ಮಾತು ಹೇಳ್ತಾರಲ್ಲ,
ಸರಿ ಜೋಡಿ. ಏನ್ ಹೇಳ್ತಾರಿ ಬಾಬಾ?
ಎಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಎಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನು ಉಂಡು ಅನ್ಯರಿಗೆ ಎಸೆಯ ಪುಡುವ ಕುನ್ನಿಗಳನ್ನು ಕಾಣೋ ರಾಮನಾಥ ರಾಮನಾಥ ಅಂತ ಹೇಳಿದ್ರು.
ಏನು? ಹೌದು. ಹಾ ಹಾ. ಹೀಗಂದ್ರೆ ಏನ್ರಿಪ್ಪ ಮಾತಾ?
ಇವತ್ತೊಂದು ಈ ಕಾರ್ಯಕ್ರಮ ಮಾಡತ್ತೀವಪ್ಪ ಅಂತ ಕೇಳಿದ್ರು ಸುರೇಶ.
ಹೌದು, ಈಗ ಒಂದು 15 ದಿನದ ಮೇಳ.
15 ದಿವಸದ ಮೇಳ ಇವತ್ತು, ಯಾಕಂದ್ರೆ ಹಗಲತ್ತು ಬಿ ಫಸ್ಟ್ ಕಾರ್ಯಕ್ರಮ ಅದ.
ಹೌದು.
ನಾವು ಹಲವಾರು ಕಾರ್ಯಕ್ರಮ ಮಾಡೀವಿ ಖರೆ,
ಅವ್ರು ಮಾಡ್ಯಾರ ಬಾಕಳಪ್ಪ, ನಾವ್ ಈಗ ಮಾಡೋದು ಈಗ 4-5 ಕಾರ್ಯಕ್ರಮ.
ಇವತ್ತೊಂದು ಹಗಲತ್ತ ಕಾರ್ಯಕ್ರಮ ಅಂದ್ರೆ ಇದೇ ಫಸ್ಟ್ ಸುರೇಶ.
ಹೌದು.
ಇವತ್ತೊಂದು ಈ ಜಟ್ಟಪ್ಪ ಮುತ್ತಿನ ಪೋಳಿಯಲ್ಲಿ ಕೂಡಿರ್ತಕ್ಕಂಥ ಒಂದು ಹಿಪ್ಪರ್ಗ ಯಶನ್ ಎಲ್ಲಾ ಗುರು ಹಿರಿಯರಲ್ಲಿ
ಹೌದು. ಏನ್ ಕೇಳಬೇಕಂತ ಮಾಡಿರಿ?
ಯಾವ ತಂದೆ ತಾಯಿಯ ಬಳಗಕ್ಕೂ ಅಣ್ಣ ತಮ್ಮಂದಿರ ಬಳಗಕ್ಕೂ ಕಲಾಭಿಮಾನಿಗಳೇ ಕಲಾ ಪ್ರೇಕ್ಷಕರೇ ಎಲ್ಲ ವೇದ ಪಂಡಿತರು ಜ್ಞಾನ ಪಂಡಿತರಿಗೂ ಕೂಡ ಯಾವ ಒಂದು ಸರಿಜೋಡಿ ಹಾಡಲು ಬಂದಿರತಕ್ಕಂಥ
ಹಾ ಹಾ. ಹೌದು. ಏನ್ ಹೇಳ್ಬೇಕಂತ ಮಾಡ್ರಿಪ್ಪ? ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ
ಯಾವ ಒಂದು ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಒಂದು ತೊರ್ವಿ ಗ್ರಾಮದಲ್ಲಿ
ಯಾವೂರ? ನೋಡಪ್ಪು, ತೊರಿ ಬಿಡಂಗಿದ್ರಿ ನಿನಗ.
ಹಗುರ ನಮ್ದದ ಒಂದು ತೊರ್ವಿ ಗ್ರಾಮದ ಒಂದು ಶ್ರೀ ಅಮೋಘ ಸಿದ್ದೇಶ್ವರ ಕಲಾಗಾಯನ ಸಂಘ ಮೇಲಾಗಿ ಬೀಗರ ಸುರೇಶ.
ಹಾ ಹೌದ್. ಏ ನಾ ಒಟ್ಟ ಅನ್ನಂಗಿಲ್ಲ ಮಾತ.
ನೀ ಅಲ್ಲಿಲ್ಲ ನಾ ಅಂತೀನಿ,
ಜಗಳ ಹತ್ತಂದ್ರೆ ನೀ ಮುಂದ ನಾ ಹಿಂದ ಮಾಸ್ತರ.
ನಾ ಯಾವತ್ತೂ ಮುಂದೆ ಏನು ಸುರೇಶ.
ಓಕೆ.
ಇರ್ಲಿ ನನ್ನ ಆತ್ಮೀಯ ಬಂಧುಗಳ, ಇವತ್ತಿನ ದಿವಸ ಇವತ್ತೊಂದು ಹಗಲತ್ತಿ ಕಾರ್ಯಕ್ರಮ ಯಾಕೆ ಕೂಡಿಸ್ಯಾರಪ್ಪ ಅಂತ ಕೇಳಿದ್ರು ಸುರೇಶ.
ಸಿರಾ ಚಜ್ಜಕ ಹೊಡೆದು ಮುನ್ಕೊಲಕ್ ಕೂಡಿಸ್ಯಾರ ನಿಮಗ.
ಹಂಗಿಲ್ಲ ಸುರೇಶ, ಇವ್ರೇನ್ ಕೂತಾರ್ಲಿ ಇವರೆಲ್ಲ ನಮ್ಮ ಕಾರ್ಯಕ್ರಮ ನೋಡಕ್ ಕೂತಾರ ತಿಳ್ದೆ ನೀ?
ಹೆಂಗಂತೀರಿ? ಹ್ಮ್. ಮತ್ತೆ ಹೆಂಗಂತೀರಿ?
ನಮ್ಮಿಬ್ಬರಿಗ ಜಗಳ ಹಚ್ಚಿ
ಹಾ ಹಾ. ನಮ್ಮ ಸರ ಇವ್ರು ನಮ್ಮ ಅಂಗಡಿ ಗಿರಾಕಿಗಳು ಅಲ್ಲಿ ಬಾಗಲನ ಅಂಗಡಿಗಳ
ಮಂದಿ ಕಂಪನಿ ಅದ ಇದು. ಹೆಂಗಪ್ಪ ಅಂದ್ರೆ ಇಬ್ಬರನ್ನೇ ಜಗಳ ಮೂರನೇವನಿಗೆ ಲಾಭ ಅಂತ ಹೇಳ್ತಾರ.
ಹೌದಾ?
ಯಾಕಪ್ಪ ಅಂತ ಕೇಳಿದ್ರೆ ಇಬ್ಬರಿಗೆ ಜಗಳ ಹಚ್ಚಿ ಒಂದು ಕೂತು ಮಜಾ ತಗೋಬೇಕನ್ನೋರು ಇವ್ರು ಮನರಂಜನೆ ಕಾರ್ಯಕ್ರಮ.
ಜಗಳ ಅಂತ ಜಗಳ ಮಗನ, ಕೊಡ್ಲಿ ಬಡಿಗಿ ಚಾಕು ಚೂರಿ ಜಗಳ ಅಲ್ಲ,
ಅಂತ ಜಗಳ ಅಲ್ಲ, ಒಂದು ಜ್ಞಾನದ ಜಗಳ.
ಹೌದಾ?
ಒಂದು ಪ್ರಶ್ನೆನೇ ಆಗಲಿ, ಒಂದು ಇತಿಹಾಸನೇ ಆಗಲಿ, ಒಂದು ಚರ್ಚೆ ವಿಷಯನೇ ಆಗಲಿ, ಒಂದು ಯಾವುದೇ ರೀತಿ ಒಂದು ಜ್ಞಾನದ ಒಂದು ವಿಷಯನ ಇಟ್ಟು ಒಂದು ಚರ್ಚೆ ಮಾಡುವ ಮುಖಾಂತರವಾಗಿ
ಇರ್ರಿ, ಹೌದ್ ಹೌದ್ ಹೌದ್. ಮುಂದಿನ ಸಂದೆ ಸರಿಜೋಡಿ ಕಲಾವಂತರು.
ಈ ಒಂದು ಸರಿಜೋಡಿ ಕಲಾವಿದರು ಬಂದಾರಪ್ಪ ಅಂತ ಕೇಳಿದ್ರು ಸುರೇಶ, ಬಹಳ ಒಂದು ಹೋದ ಸಂದಿನೊಳಗೆ ಬಂದು ಪ್ರಥಮವಾಗಿ ಕೂರಿಗೆ ಕೋಳ ಕಟ್ಟಾರ.
ಹೌದ್. ಕಟ್ಟಾರ ಯಾವ ಸೀಸನ್ ಏನೇನು ಬಿತ್ತಾರೆ ಬಿತ್ಲಿ, ಒಟ್ಟ ನಮ್ಮದು ಒಟ್ಟ ಮಣ್ಣ ಮುಚ್ಚು ಕೆಲಸ,
ಹಾ, ನಮ್ದು ಏನ್ ಅವ್ರು ಯಾವ ಸೀಸನ್ದ ಬೆಕ್ಕದ ಬೀಜ ಬಿತ್ತಲಕ್ಕ ನಮ್ದು ಮಣ್ಣ ಮುಚ್ಚಾರನೆ ನಾವು ಮೊದಲು ಎತ್ತಿದ ಕೈ ಇದ್ದೇವೆ.
ಒಟ್ಟ ಮಣ್ಣು ಮುಚ್ಚೋದು. ಹೌದು ಹೌದು ಹೌದು.
ಯಾಕಪ್ಪ ಅಂತ ಕೇಳ ಸುರೇಶ,
ಮಣ್ಣು ಮುಚ್ಚೋದಂದ್ರೆ ಅದಕ್ಕೆ ಮಣ್ಣು ಮುಚ್ಚೋನಿ ಬಿತ್ತ ಬೀಜಕ್ಕ.
ಅದಕ್ಕೆ ಮಗನ ನೀ ಅದಕ್ಕೆ ತಿಳಿದಿದಿ.
ಹೌದು ಹೌದು
ಬರೀ ಇಂಥ ಜನನೇ ಹೆಚ್ಚದ ನೋಡಿ, ಇವ ಪಿಕ್ಚರ್ದ ಅಡ್ವರ್ಟೈಸ್ ಇದ್ದಂಗೆ ಇವ.
ಹೌದು, ಇರ್ಲಿ.
ಯಾಕಪ್ಪ ಅಂತ ಕೇಳಿದ್ರೆ ಮಣ್ಣು ಮುಚ್ಚದನ ನಾವು ಹೊಲ್ದನ್ ತಿಳ್ಕೊಂದಿಲ್ಲ, ಕಲ್ಲಿ ತಿಳ್ಕೊಂಡಾನ.
ಹೌದು,
ಇರ್ಲಿ ನನ್ನ ಆತ್ಮೀಯ ಬಂಧುಗಳೇ, ಒಂದು ಹಿಪ್ಪರ್ಗೇಶನ ಗ್ರಾಮದಲ್ಲಿ ಒಂದು ನಿನ್ನೆ ಒಂದು 9 ಗಂಟೆಗೆ ಒಂದು ಹಿಪ್ಪರ್ಗೇಶನ ಗ್ರಾಮವನ್ನು ಬಿಟ್ಟು ಒಂದು ಪಾದಯಾತ್ರೆ ಒಂದು ನೆಲೋಗಿ ಒಂದು ನದಿಗೆ ಹೋಗಿ ಒಂದು ಗಂಗಸ್ಥಳವನ್ನು ಮುಗಿಸಿಕೊಂಡು ಹೊಳ್ಳಿ ಒಂದು ರಾತ್ರಿ 11 ಗಂಟೆಗೆ ಬಂದು ಕೂತಿರ್ತಕ್ಕಂಥ ಒಂದು ಜಟ್ಟಪ್ಪ ಮುತ್ತನ ಪೋಳಿ ಒಳಗೆ ಇವತ್ತಿನ ದಿವಸ ಏನೋ ನಮ್ಮೂರ ಮಕ್ಕಳು ಇವತ್ತೊಂದು ಮೇಳ ಮಾಡ್ಯಾರಪ್ಪ ಅಂತ ತಿಳ್ಕೊಂಡು ವರ್ಷ ಬೇರೆ ಬೇರೆ ಮೇಳಗಳು ಕಳಿಸ್ತಿರಲ್ ಸುರೇಶಣ್ಣ.
ಇರ್ಲಿ. ಹೌದು ಹೌದು, ಮುಗಿಸಿಕೊಂಡು. ಹೌದು, ಹಾ ಹಾ. ಈ ವರ್ಷ ಹೆಂಗ್ ಮಾಡ್ಯಾರಿ?
ಈ ವರ್ಷ ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರೆ ಒಂದು ಜಟ್ಟಿಂಗೇಶ್ವರ ಕಲಾಗಾಯನ ಸಂಘನೇ ಒಂದು ಇಟ್ಕೊಂಡು
ಗೋಧಿ ಕುಂಡೆ ಸಜ್ಜಿ ಸೇರಿಸಿ ಶೇಂಗದ ಹೋಳಿಗೆ ಮಾಡ್ದಂಗೆ ನೋಡ್ರಿ ಇವತ್ತ.
ಹೆಂಗಾದ್ರೂ ಉಣೇಬೇಕು.
ಹೌದು,
ಇರ್ಲಿ ನನ್ನ ಆತ್ಮೀಯ ಬಂಧುಗಳೇ, ಗಿಡದಾಗ ಕುತ್ತಂಗ ಗಿಳಿ ರಾಮ ಸೊಡ್ಡ ಹೊಡೆದಂಗ ಸ್ವಾಮ, ಗಿಡದಾಗ ಕುತ್ತಂಗ ಗಿಳಿ ರಾಮ ಸೊಡ್ಡ ಹೊಡೆದಂಗ ಸ್ವಾಮ, ಸುಟ್ಟು ಬಿಟ್ಟಂಗ ಹೋಮ.
ಹಾ ಹಾ, ಹೌದು ಹೌದು ಹೌದು.
ಇವತ್ ಯಾವಾರ ಸುರೇಶ?
ಯಾವ ಇವತ್ತು?
ಮಂಗಳವಾರ ನಿಮಿಷರ ಹಬ್ಬದ ನೇಮ.
ಹೌದು,
ದಿನಾಂಕ ಒಂದು 9ನೇ ತಾರೀಕು ತಿಂಗಳ 4 2024ರಂದು ಒಂದು ಕಾರ್ಯಕ್ರಮವನ್ನು ಬರಮಾಡಿಕೊಂಡಾರ.
ಇರ್ಲಿ.
ಒಂದು ಗಿಡದಾಗ ಬೆಳೆದಂಗ ಹಾಲಕ್ಕಿ, ಗಿಡದಾಗ ಬೆಳೆದಂಗ ಹಾಲಕ್ಕಿ, ಭೂಮ್ಯಾಗ ಬೆಳೆದಂಗ ಹುಲ್ಲಕ್ಕಿ, ದೇವರಿಗೆ ಏರಿದಂಗ ನೆಲ್ಲಕ್ಕಿ, ಒಂದು ಒಂದು ಒಳ್ಳೆ ರೀತಿಲಿ ಆಗಬೇಕಂತ ಹೇಳಿ ಭಂಡಾರ ಇಟ್ಟು ಕರ್ಸ್ಯಾರ ದೇವರ ಪಲ್ಲಕ್ಕಿ.
ಹೌದು ಹೌದು ಹೌದು, ಹಾ ಹಾ, ಹೌದು ಹೌದು ಹೌದು.
ಇಬ್ಬರಿಗೆ ಗುಂಡಣ್ಣ ತುರ್ವಿ ಸರಸ್ವತಿಗೆ ಇಟ್ಟಾರ ಡೊಳ್ಳಿನ ಹಾಡಿಕೆ.
ಏನು ಪ್ರಶ್ನೆ ಮಾತು ಮಾಸ್ತರ್, ನೀನು
ಇವತ್ತೊಂದು ಎರಡು ಕಾರ್ಯಕ್ರಮವನ್ನು ಇಟ್ಕೊಂಡಾರಪ್ಪ ಅಂತ ಕೇಳಿದ್ರ ಈ ಒಂದು ಹಿಪ್ಪರ್ಗ ಯಶಣ್ಣರ ಎಲ್ಲಾ ಗುರು ಹಿರಿಯರಲ್ಲಿ ಒಂದು ವಿನಂತಿ ಏನ್ ಮಾಡ್ಕೋದಪ್ಪ ಅಂತ ಸುರೇಶ, ಯಾಕಪ್ಪ ಅಂತ ಕೇಳ, ಅವರು ಹೆಚ್ಚಿಲ್ಲ ಇವರು ಹೆಚ್ಚಿಲ್ಲ.
ತೀರ್ಮಾನ ಹೋಗತ್ ಮಾಡ್ರಿ. ಏನ್ರಿಪ್ಪ? ಏ ಎರಡು ಕರೆಕ್ಟ್ ಆಗಿ ಗಡಿಗಳು.
ಯಾಕಪ್ಪ ಅಂತ ಕೇಳಿದ್ರೆ ಏನ ಅವ್ರು ಬ್ಯಾರೆ ಊರವ್ರು ಬಂದಾರ ಅವರಿಗೆ ಸಪೋರ್ಟ್ ಮಾಡೋದು
ಆಚೆ ಮೇಳದ ಮಾತಾಡೋ ಹೆಸರು ಸುರೇಶ, ನನ್ನ ಹೆಸರು ಸುರೇಶನೇ.
ಹಿಂಗಂದಿ ಈ ಕಡೆ ಮಾಡೋದಿಲ್ಲ, ಹಂಗೇನು ಭೇದ ಭಾವ ಮಾಡುವಂಥದ್ದಿಲ್ಲ.
ಹೌದು, ಇಲ್ಲ.
ಇರ್ಲಿ, ಸರ್ಜೋಡಿ ಕಲಾವಿದರು ಬಹಳ ಅತ್ಯುತ್ತಮವಾಗಿ ಬಹಳ ಚಂದ ಮಾತಾಡ್ಯಾರ ಹೋದ ಸಂದೊಳಗ.
ಮಾತಾಡ್ಲಿ.
ಅವತ್ತ ಮುಂದಿನ ಸಂದಿನೊಳಗ ಯಾವ್ಯಾವ ಬೀಜ ಬಿತ್ತಾರ, ಏನೇನ ಮಾತಾಡ್ತಾರ, ಯಾವ ವಿಷಯ ಇಡ್ತಾರ ಇಡ್ಲಿ, ಬೆಕ್ಕಾದಕ್ಕೆ ನಾವು ಸಿದ್ಧ ಅನ್ನೋವಂತ ಮಾತನ್ನ ಹೇಳಿ ಸರ್ಜೋಡಿ ಕಲಾವಿದರಿಗೆ ಪಾಳಿ ಹೋಗ್ತದ.
ಹೆಂಗ ಹೆಂಗ ಮಾತಾಡ್ತಾರ, ಇಡ್ಲಿ. ಸರಿ ನೋಡಿ.
ಸಭೆಯೆಲ್ಲ ಇದೇ ರೀತಿಯಿಂದ ಶಾಂತ ರೀತಿಯಿಂದ ಕುಳ್ತೋಗ್ಬೇಕು. ನೀವು ಎಷ್ಟು ಶಾಂತ ಕುಂದಿರ್ತೀರಿ ನೋಡ್ರಿ, ಅಟ್ಟು ಕಾರ್ಯಕ್ರಮ ಚಂದ ಆತಾವ.
ಓಕೆ.
ಯಾಕಪ್ಪ ಅಂತ ಕೇಳಿದ್ರೆ ನೀವು ಹೆಂಗ ಕುಂದಿರ್ತೀರಿ ನೋಡ್ರಿ, ಮುಂದೆ ಅತ್ತಿ ಸೊಸಿ ಕತಿ ಬರ್ತಾವ, ಅಣ್ಣ ತಮ್ಮನ ಕತಿ ಬರ್ತಾವ, ಅಳತಿರಿ ಕಣ್ಣನ ನೀರ್ ಬರ್ತಾವ, ಹೊಳೆ ನಗತೀರಿ ನೀವೇ, ಹಣಿ ಕೈ ಏನ್ ಹಚ್ಕೊಂಡ್ ಕುಂದಿರ್ತೀರಲ್ಲ, ಅತ್ತ ಅತ್ತು ಹೊಳೆ ನಗ್ತೀರಿ.
ಹೌದ್. ಹೌದೌದು. ಹಾ ಹಾ. ಏರ್ರಿ. ಏರ್ರಿ.
ಇರ್ಲಿ, ನನ್ನ ಆತ್ಮೀಯ ಬಂಧುಗಳು, ಹೆಚ್ಚಿಗೆ ಮಾತನಾಡುವಂಥದ್ದು ಬೇಡ.
ಸತ್ಯ ಸುಂದರ ಕ್ಯಾಲಿ ಹಾಡಿ
ಒಂದು ಸತ್ಯಸುಂದರ ಕ್ಯಾಲಿಯನ್ನ ಹಾಡಿ ಸರ್ಜೋಡಿ ಕಲಾವಿದರಿಗೆ ಪಾಳಿ ಕೊಡು ಅಂತ ಹೇಳಿ ಸಭೆಯೆಲ್ಲ ಇದೇ ರೀತಿ ಶಾಂತ ರೀತಿಯಿಂದ ಕುಳಿತುಕೋಬೇಕು.
ನಮ್ಮ ಸಭಾ. ಓಕೆ.